ಜನಸಾಮಾನ್ಯರಿಗೊಂದು ದೊಡ್ಡವರಿಗೊಂದು ಕಾನೂನು ಅನ್ನೋದು ಧಾರವಾಡ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಉಪಾಧ್ಯಕ್ಷರ ಕಾರಿನ ವಿಚಾರದಲ್ಲಿ ಸಾಬೀತಾಗಿದೆ. ಹೊಸ car ಖರೀದಿಸಿ ತಿಂಗಳ ಕಳೆದ್ರೂ number plate ಹಾಕದೆ ಓಡಾಡ್ತಾ ಇದ್ದು ಕಾನೂನನ್ನ ಉಲ್ಲಂಘಿಸಿದ್ದಾರೆ.
ಜಿಲ್ಲೆ ಸಮಸ್ಯೆಗಳ ಕೂಪವಾಗಿದ್ರೂ ಇದ್ದ ಕಾರನ್ನ ಮೂಲೆಗುಂಪು ಮಾಡಿ ಧಾರವಾಡ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ, ಉಪಾಧ್ಯಕ್ಷರು ಹೊಸ ಮಾದರಿ ಇಂಡಿಗೋ ಮಾಂಝಾ ಕಾರನ್ನ ಖರೀದಿ ಮಾಡಿದ್ರು. car ಖರೀದಿಸಿ ತಿಂಗಳಾದ್ರೂ ಇನ್ನೂ ಪರ್ಮನೆಂಟ್ number plate ಹಾಕಿಲ್ಲ. ನಿಯಮದ ಪ್ರಕಾರ registration ಆದ ಬಳಿಕ ತಿಂಗಳೊಳಗೆ number plate ಹಾಕಬೇಕು. ಆದರೆ ಈ ನಿಯಮವನ್ನ ಅಧ್ಯಕ್ಷ, ಉಪಾಧ್ಯಕ್ಷರೇ ಗಾಳಿಗೆ ತೂರಿದ್ದಾರೆ.
ಏನಿದೆ ಸರ್ ಪನಿಷ್ಮೆಂಟ್ ಅದು ಮಾಡಿ?
ಹಾಂ, ವಿತೌಟ್ registration ರಸ್ತೆ ಮೇಲೆ ಓಡಾಡಿಸಿದ್ರೆ ವಿತೌಟ್ ರಿಜಿಸ್ಟ್ರೇಷನ್ಗೆ 3000 ರುಪೀಸ್ವರೆಗೆ ಫೈನ್ ಇದೆ.
ಪನಿಷ್ಮೆಂಟ್ ಏನಿದೆ?
ಎನಿಬಡಿ, ಇದು law is for equal for everybody ಅಲ್ವಾ? Whether myself, yourself.
ಈ ಬಗ್ಗೆ ಜಿಲ್ಲಾ ಪಂಚಾಯತ್ ಕಾರ್ಯದರ್ಶಿಯವರನ್ನ ಕೇಳಿದ್ರೆ registration ಪ್ರಕ್ರಿಯೆಗೆ ಅರ್ಜಿ ಹಾಕಿದ್ದೇವೆ, ಇನ್ನೂ ಬಂದಿಲ್ಲ ಅಂತ ಹಾರಿಕೆ ಉತ್ತರ ನೀಡ್ತಾರೆ.
ಬಂದಿದೆ, ಕೊಟ್ಟಿದ್ದೀನಿ RTO ಆಫೀಸಿಗೆ. ಇದನ್ನು ಏನೋ ನಮ್ಮದು ಫಾರ್ಮ್ ತುಂಬಿ ಕೊಟ್ಟಿದ್ದೀನಿ. ಅವ್ರದ್ದು ಡಿಲೇ ಆಗ್ತದೆ. ಅದೇನೋ ಸ್ಮಾರ್ಟ್ ಕಾರ್ಡ್ ಬರ್ತದೆ ಅಂತಿದ್ರು, ಅದು ಒಂದು ವಾರ ಬಿಟ್ಟು ಕೊಡ್ತೇನೆ ಅಂತ ಹೇಳಿದ್ರು.
ಜನರಿಗೆ ಮಾದರಿಯಾಗಬೇಕಾದ ಜನಪ್ರತಿನಿಧಿಗಳೇ ನಿಯಮ ಉಲ್ಲಂಘನೆ ಮಾಡ್ತಿರೋದು ಜಿಲ್ಲೆಯ ಪ್ರಜ್ಞಾವಂತ ನಾಗರಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. Amaresh Rathod, Suvarna news 24x7, Dharwad.